ಪ್ರೀತಿಯ ವೀಕ್ಷಕರೇ, ಸ್ವಾಮಿ ಮಾಡುವ ನಮಸ್ಕಾರ. ತಮ್ಮೆಲ್ರಿಗೂ ಆದರದ ಸ್ವಾಗತ, ಸುಸ್ವಾಗತ. ನಾವು ಇವತ್ತು ನಿಮ್ಮನ್ನು ಒಳ್ಳೆ ಕಾರ್ಪೊರೇಷನ್ನು ಕೆ ಡಿ ಬಿ ಇಲ್ಲಿ ಫಾರ್ವರ್ಡ್ ಆಗಿ ದೊಡ್ಡ ಬೆಳೆದಂಥ ಇಂಡಸ್ಟ್ರಿಯಲ್ ಏರಿಯಾ ಕತೆ ಕರ್ಕೊಂಡು ಹೋಗ್ತೀವಿ. ಆದರೆ ಇಂಥ ನೋಡಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಬೆಳೆದು ನಿಂತಿದೆ. ಇಡೀ ಬೆಂಗಳೂರನ್ನೇ ಮೀರಿಸೋಂಥದ್ದು, ಇಡೀ ರಾಜ್ಯವನ್ನೇ ಮೀರಿಸೋಂಥ ಇಂಡಸ್ಟ್ರಿಯಲ್ ಏರಿಯಾ. ಆದರೆ ಅದು ಎಲ್ಲಿದೆ ಅಂದರೆ ನಮ್ಮ ಬೆಂಗಳೂರಿಗೆ ಹತ್ರದಲ್ಲೇ, ತುಮಕೂರು ಮಧ್ಯದಲ್ಲೇ ಇರುವ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ. ಇದು ಇತ್ತೀಚೆಗೆ ಭಾರಿ ಬೆಳೆದು ನಿಂತಿದೆ. ಅದರಲ್ಲೂ ಬೆಂಗಳೂರನ್ನು ಮೀರಿಸ್ದಂಗೆ ಅಲ್ಲಿರೋಂಥ ಫ್ಯಾಕ್ಟ್ರಿಗಳನ್ನೆಲ್ಲ ದಾಬಸ್ಪೇಟೆಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಆದರೂ ಮಾತ್ರ ಇಲ್ಲಿ ನೋಡೋಕ್ಕೆ ಭಾಳ ಸುಂದರವಾಗಿ ಕಾಣ್ತದೆ. ದೊಡ್ಡ ದೊಡ್ಡ ಕೈಗಾರಿಕಾ ಪ್ರದೇಶ ಅಂದರೆ ಇದು ದಾಬಸ್ಪೇಟೆ. ಇಲ್ಲಿ ಕೋಟಿ ಕೋಟಿ ವ್ಯವಹಾರ, ಮಾತೆತ್ತಿದ್ರೆ ಕೋಟಿ. ಆದರೆ ಮಾತ್ರ ಬೆಂಗ್ ದಾಬಸ್ಪೇಟೆ ಬಸ್ ನಿಲ್ದಾಣ ಯಾವ ಮಟ್ಟಕ್ಕಿದೆ ಅಂದರೆ ನೋಡಿ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಮನಸ್ಸು ಬರಲ್ಲ. ಯಾಕೆಂದರೆ ಇಲ್ಲಿ ಬೆಳಗ್ಗೆದ್ರೆ ಸಾವಿರಾರು ನೂರಾರು ಬಸ್ ಓಡಾಡ್ತವೆ. ಇಲ್ಲಿ ಹೋಟೆಲ್ಲು ಸಹ ಇದೆ. ಇಲ್ಲಿ ಕೆಲವು ಬಸ್ಗಳನ್ನ ಊಟ ತಿಂಡಿಗೆ ನಿಲ್ಲಿಸ್ತಾರೆ. ಆದರೂ ಮಾತ್ರ ನೋಡಿ, ಈ ಗಲೀಜು ನೋಡಿದ್ರೆ, ಈ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಯಾರಿಗೂ ಇಲ್ಲಿ ಊಟ ತಿಂಡಿ ತಿನ್ನೋದು ಮನಸ್ಸಲ್ಲ, ನಿಂತ್ಕೊಳಕ್ಕೂ ಮನ್ಸು ಬರಲ್ಲ. ಆದರೂ ಮಾತ್ರ ಅಧಿಕಾರಿಗಳು ಯಾವುದೇ ತಲೆ ಕೆಡಿಸ್ಕೊಂತ ಇಲ್ಲ. ನೋಡಿ, ಈ ಬಸ್ ನಿಲ್ದಾಣದ ಹೋಟೆಲ್ ಹೆಂಗಿದೆ, ಜಾಗ ಹೆಂಗಿದೆ, ಈ ಧೂಳು ಈ ಇದು ಎಲ್ಲ ನೋಡಿದ್ರೆ ನಾಚಿಕೆ ಆಗಬೇಕು. ಇಲ್ಲಿನ ಅಧಿಕಾರಿಗಳಿಗೆ, ಇಲ್ಲಿನ ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಏನಿಲ್ಲ ಕಣ್ರಿ. ನೋಡ್ರಿ, ಇಂಥ ಬಸ್ ನಿಲ್ದಾಣ, ಶೌಚಾಲಯ ಹೆಂಗಿದೆ ನೋಡ್ರಿ, ಹೆಂಗೆ ಇಟ್ಕೊಂಡಿದ್ದಾರೆ. ಇಲ್ಲಿ ಹೋಟೆಲ್ ಅಂತೂ ನೋಡೋಕ್ಕೆ ಗಲೀಜು, ಧೂಳುಮಯ. ಆದರೆ ಹೆಂಗೆ ಇಲ್ಲಿ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ ಗೊತ್ತಿಲ್ಲ. ಇಲ್ಲಂತೂ ಶುದ್ಧತೆ ಇಲ್ಲ, ನೋಡೋಕ್ಕೆ ಅಸಹ್ಯ ಆಗ್ತದೆ. ಆದರೂ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರಿದೆ. ಬಸ್ಗಳು ಮಾತ್ರ ಹಿಂಡಿಂಡಾಗಿ ಬರ್ತವೆ. ನೋಡಿ, ಇಲ್ಲಿ ಯಾರೂ ಕಾಣಲ್ಲ. ಇಲ್ಲಿ ನೋಡೋಕ್ಕೆ ಸುಂದರ ಪ್ರದೇಶ ಅಂತಾರೆ. ಈ ಜಾಗ ಧೂಳುಮಯ, ರಸ್ತೆ ಮಾತ್ರ ಸರಿಯಿಲ್ಲ, ಪ್ಲಾಟ್ಫಾರಮ್ ಸರಿಯಿಲ್ಲ, ಬಸ್ ನಿಲ್ದಾಣ ಅಂತೂ ಕಬ್ಬೆದ್ದು ಕುಂತಿದೆ. ಆದರೆ ಬೆಳಿಗ್ಗೆದ್ರಿ ಲಕ್ಷಾಂತರ ಜನ ಬರ್ತಾರೆ, ಹೋಗ್ತಾರೆ. ಅವ್ರು ಯಾರು ಇಲ್ಲಿ ಮಾತಾಡಿಲ್ಲ.
ಯಾರೂ ಮಾತಾಡಂಗಿಲ್ಲ. ಯಾಕೆಂದರೆ ಇಲ್ಲಿ ರಾಜಕಾರಣಿಗಳು ಕಣ್ಣು ಮುಚ್ಕೊಳ್ತಿದ್ದಾರೆ, ಅಧಿಕಾರಿಗಳು ಕೇಳಂಗೆ ಇಲ್ಲ. ಬಸ್ ನಿಲ್ದಾಣ ಅಂತೂ ಅಧೋಗತಿಯಾಗಿ ನಿಂತಿದೆ. ಯಾರು ಇಲ್ಲಿ ತುಟಿ ಬಿಚ್ಚಂಗೆ ಇಲ್ಲ. ಇಂಥ ಜಾಗ ಮತ್ತೆ ಸಿಗಲ್ಲ ಅಂದರೆ ಹೇಳತೀರ್ದು. K S R T C ಸಾರಿಗೆ ಸಂಸ್ಥೆ ಬಸ್ಸು ನಿಲ್ದಾಣ ಯಾವ ಮಟ್ಟಿಗಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನೋಡಬೇಕಾಗಿದೆ. ಇಲ್ಲ ಅಂದರೆ ಇಲ್ಲಿನ ಜನ ನಕ್ಸಲೇಟ್ ಥರ ರೊಚ್ಚಿಗೆದ್ದೇಳೋದು ಬಾಕಿ ಇದೆ.